ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಈ ತಪ್ಪಲ ಪಲ್ಯ ಅಂತಂದ್ರೆ ರಾಜಗಿರಿ ಪಲ್ಯ, ಆಮೇಲೆ ಕಿರಿಕ್ಸಾಲಿ ಪಲ್ಯ, ಸಬ್ಬಸ್ಗೆ ಪಲ್ಯ, ಈ ಥರ ಪಲ್ಯ ಅಷ್ಟೇ ಗೊತ್ತಿರ್ತದೆ ರೀ. ಆದ್ರೆ ಈ ನುಗ್ಗಿಕಾಯಿ ಪಲ್ಯದ ಪಲ್ಯ ಮಾಡಿ ನಮ್ಮ ಕಡೆ ಗೊತ್ತಿಲ್ಲ. ಮನೆ ಒಳಗನ ಹಿತ್ತಲದೊಳಗೆ ನುಗ್ಗಿಕಾಯಿ ಗಿಡ ಇರ್ತಾವೆ ಅಥವಾ ಹೊಲದೊಳಗೂ ಗಿಡ ಇರ್ತಾವೆ. ಬರೀ ನುಗ್ಗಿಕಾಯಿ ಅಷ್ಟು ತೊಗೊಂಡು ಬಂದು ಸಾಂಬಾರದು ಮಾಡಿ ತಿಂತಾರಷ್ಟೆ. ಆದ್ರೂ ನುಗ್ಗೆಕಾಯಿ ಸ್ವಲ್ಪ ಯೂಸ್ ಕಡಿಮೆನೇ ನಮ್ಮ ಕಡೆ. ಬಟ್ ಯಾವಾಗ ನೀವು ಈ ಸೌತ್ ಕಡೆ ಹೋಗ್ತಿರಲ್ಲ, ಸೊ ನುಗ್ಗೆ ಸೊಪ್ಪೆಲ್ಲ ಯೂಸ್ ಮಾಡ್ತಾರೆ ಅದನ್ನು. ಸೊ ನಾನಿಲ್ಲಿ ನುಗ್ಗಿ ತಪ್ಪಲ ಅಂದ್ರೆ ನುಗ್ಗಿ ಸೊಪ್ಪನ್ನು ಯೂಸ್ ಮಾಡಿಕೊಂಡು ಒಂಥರ ಪಲ್ಯ ಮಾಡೀನಿ. ಅಂದ್ರೆ ನಾವು ಹೆಂಗೆ ಮಾಡ್ತೀವಲ್ಲ ಈ ರಾಜಗಿರಿ ಪಲ್ಯ, ಅದು ಸೇಮ್ ಅದೇ ಥರನ ಮಾಡ್ಕೊಂಬಿಡ್ಬೇಕು. ಸ್ವಲ್ಪ ಇಲ್ಲಿ ಏನಂತಂದ್ರೆ ಕ ಗುರೇಳ್ ಪುಡಿ ಅಥವಾ ಕಾರೇಳು ಪುಡಿ ಅಂತ ಐತಲ್ಲ, ಸೊ ಅದನ್ನು ಹಾಕೋಬೋದು ರೀ. ಅದನ್ನು ನೀವು ಆಪ್ಷನಲ್, ಅದು ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ. ಬಟ್ ಜಸ್ಟ್ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡು ಈ ರೀತಿ ನೀವು ಒಗ್ಗರಣೆ ಹಾಕ್ಕೊಂಡು ಮಾಡ್ಕೊಂಡ್ರಿ ಅಂತಂದ್ರೆ ನುಗ್ಗಿ ತಪ್ಪಲ ಭಾಳನೇ ಟೇಸ್ಟಿಯಾಗಿರ್ತೈತಿ. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ತಿನ್ಬೋದು, ಅನ್ನ ಸಾಂಬಾರು ಜೊತೆನೂ ಸೈಡ್ ಡಿಶ್ಶಾಗೂ ಯೂಸ್ ಮಾಡ್ಕೋಬೋದು. ಸೊ ಇದು ಎಲ್ಲ ಕಣ್ಣಿಗೆ ಅದು ಎಲ್ಲ ಭಾಳನೇ ಹೆಲ್ಪ್ ಮಾಡುತ್ತೆ, ಕಣ್ಣಿನ ದೃಷ್ಟಿಗೆ ಅದು. ಸೊ ವಿಟಮಿನ್ಸ್ ಭಾಳ ಇರ್ತಾವಂತ ಹೇಳ್ತಾರೆ. ಸೊ ಅದಕ್ಕೆಲ್ಲರೂ ಈ ನಮ್ಮ ಕಡೆ ಎಸ್ಪೆಷಲಿ ಬಿಜಾಪುರ ಕಡೆ ಏನು ಜನ ಅದೀವಲ್ಲ ನಾವು, ಅದು ತಿನ್ನೋದು ಕಡಿಮೆ. ಸೊ ಈ ರೀತಿ ಮಾಡ್ಕೊಂಡು ತಿನ್ನಿರಿ. ನಾ ಇಲ್ಲಿ ಬಿಸಿ ರೊಟ್ಟಿ ಮಾಡಿದ್ದೆ. ಬಿಸಿ ರೊಟ್ಟಿ ಜೊತೆ ಈ ರೀತಿ ನಮ್ಗೆ ತಿನ್ನೋದು ರೂಢಿ ಇತ್ತು ಆವಾಗ. ಈಗೆಲ್ಲ ಶಿಸ್ತಾಗೆ ಪ್ಲೇಟ್ ಒಳಗೆ ಇಟ್ಕೊಂಡು ಮಾಡಿಕೊಂಡು ತಿಂತಾರೆ ರೀ. ಬಟ್ ಈ ರೀತಿ ರೊಟ್ಟಿ ಒಳಗನ ಪಲ್ಯ, ಉಪ್ಪಿನಕಾಯಿ, ಚಟ್ನಿ ಪುಡಿ ಹಚ್ಕೊಂಡು ತಿನ್ನೋದಂದ್ರೆ ನಮಗೆ ಅವಾಗ ಭಾಳ ಇಷ್ಟ ಇರ್ತಿತ್ತು. ನಮ್ಮವ್ವ ಹಿಂಗೆ ಮಾಡಿಕೊಡ್ತಿದ್ರು, ಬಿಸಿ ರೊಟ್ಟಿ ಮಾಡ್ತಿದ್ರು, ಹಂಗೆ ಪಲ್ಯ ಇರ್ತಿತ್ತು ಬಾಜುಕ. ಈ ರೀತಿ ಒಂದು ರೊಟ್ಟಿ ತೊಗೊಳ್ಳೋದು, ಬೇಕಾದಷ್ಟು ಪಲ್ಯ ಅದ್ರೊಳಗೆ ನಡುವೆ ಇಟ್ಕೊಳ್ಳೋದು, ಚಟ್ನಿ ಪುಡಿ ಅಥವಾ ಹಿಂಡಿ ಅಂತೀವಲ್ಲ ನಾವು, ಶೇಂಗಾ ಹಿಂಡಿ, ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಿದ್ವಿ ಅಂದ್ರೆ ಖುಷಿನೇ ಬೇರೆ ಇರ್ತದೆ ರೀ. ಸೊ ನೀವು ಈ ಈ ಥರ ನಿಮ್ಮ ಕಡೆ ಸಿಕ್ತು ಅಂತಂದ್ರೆ ನುಗ್ಗಿ ತಪ್ಲಿಂದ ಪಲ್ಯ ಮಾಡ್ಕೋರಿ, ಊಟ ಮಾಡಿರಿ, ಹೆಂಗೈತಿ ಅಂತ ಕಮೆಂಟ್ ಮಾಡಿರಿ.